ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ ಮಧು sewing machine ಮಾತಾಡ್ತಾ ಇದ್ದೀನಿ. ನಾವು ಇವಾಗ ಇರೋದು ಬಾಳ್ಳುಪೇಟೆ ನಮ್ರತ embroidery ಅಂತ. ಮೇಡಮ್ ಹೆಸರು ಹೇಮಲತಾ. ಇವರು ನಮ್ಮ ಬೆಂಗಳೂರು ಶಾಪ್ಗೆ ವಿಸಿಟ್ ಮಾಡಿಲ್ಲ, ಆನ್ಲೈನಲ್ಲೇ ನಮ್ಮ ಹತ್ರ ಮಾತಾಡಿ ಬುಕ್ಕಿಂಗ್ ಮಾಡಿಕೊಂಡು ಮಷಿನ್ ಡೆಲಿವರಿ ತೊಗೊಂಡು ಆಯಿತು. ಒಂದು 8 ಮಂತ್ಸ್ 10 ಮಂತ್ಸ್ ಮೇಲೆ ಆಯಿತು ಅವ್ರ ಮಷಿನ್ ತೊಗೊಂಡು. ಇವರು ಆ್ಯಕ್ಚುಲಿ ಟೈಲರಿಂಗ್ business ಏ ಇವ್ರದ್ದಿದೆ. ಹ್ಯಾಂಡ್ ವರ್ಕು ಮಷಿನ್ embroidery ಲಿ, ಮ್ಯಾನ್ಯುವಲ್ embroidery ಲಿ, ರಾಲ್ಸನ್ ಮಿಷಿನಲ್ಲಿ ಮಾಡಿಸ್ತಾ ಇದ್ರು. ಸೊ ಅವರು ವರ್ಕರ್ಸು ಬಂದ್ಬಿಟ್ಟು ಏನೋ 15 ಡೇಸ್ಗೆ ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಬರಲಿಲ್ಲ. ಅವ್ರಿಗೆ ತುಂಬ ಪ್ರಾಬ್ಲಮ್ ಆಯ್ತು ಅವಾಗ. ಸೊ ಆವಾಗ ನಾವು ಯಾಕೆ embroidery ಮಿಷಿನ್ ತೊಗೋಬೋದು, ಯಾಕೆ ನಮ್ಮ business ನಮ್ಮ ಕೈಲಿದ್ದಾಗ ಇನ್ನೊಬ್ಬರ ಮೇಲೆ ಯಾಕೆ ಡಿಪೆಂಡಬಲ್ ಆಗಬೇಕು ಅಲ್ವಾ? business ಇಲ್ಲ ಅಂದರೆ ನಾವು ಯೋಚನೆ ಮಾಡಬೇಕು, ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಸ್ಟಾರ್ಟಪ್ ಮಾಡಬೇಕು ಅಂತ. ನಮ್ಮ ಕೈಯಲ್ಲೇ business ಇದ್ದಾಗ ಯಾಕೆ ನಾವು ತಗೋಬಾರ್ದು ಅಂತ embroidery ಮಿಷಿನ್ Purchase ಮಾಡಿದ್ರು. ತಗೊಂಡಾದ್ಮೇಲೆ ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು, ಪ್ರಾಬ್ಲಮ್ ಅಲ್ಲ, ಜಸ್ಟ್ ಅವ್ರಿಗೆ ಒಂದು ಥಾಟ್ ಬಂತು, ಏನು ಅಂತಂದರೆ ಬೇರೆಯವ್ರ ಅಕ್ಕಪಕ್ಕಲ್ಲೂ embroidery ಮಷಿನ್ ಬರುತ್ತೆ, ಅವಾಗ ಏನು ಮಾಡಬೇಕು ಅಂತೇಳಿ. ಸೊ ಅವಾಗ ಅವರೇ ಯೋಚನೆ ಮಾಡಿದ್ದು, ಇಷ್ಟು ವರ್ಷದಿಂದ ನಾನು embroidery ಟೈಲರಿಂಗಲ್ಲೇ ಇದ್ದೀನಿ, ಸೊ ನನ್ನ ವರ್ಕ್ ಆದರೂ ನಾನು ಮಾಡಿಕೊಂಡ್ರೆ ಸಾಕು, ಬೇರೆ ಯಾರೇ ಕಾಂಪಿಟೇಷನ್ ಬಂದ್ರೂ ಏನು ತೊಂದರೆ ಇಲ್ಲ ಅಂತೇಳಿ ಆರಾಮಾಗಿ ಅವರು embroidery ಮಷಿನ್ Purchase ಮಾಡಿ ಕಾಂಪಿಟೇಟಿವ್ ಆಗಿ business ರನ್ ಮಾಡ್ತಾ ಇದ್ದಾರೆ ನೋಡಿ.
ಏನಂದರೆ ಇದು HSW ಮಿಷಿನಲ್ಲಿ ಸರ್, ಇದು ಬರೀ ಬ್ಲೌಸ್ ಡಿಸೈನ್ ಅಲ್ಲ, ಇದು ಈ ಥರ ಪ್ಯಾಟರ್ನ್ಗಳನ್ನು ಮಾಡ್ಕೋಬೋದು. ಯಾವುದು ರಾಘವೇಂದ್ರ ಸ್ವಾಮಿ, ಕೃಷ್ಣ, ರಾಧೆ, ಈ ಥರ ಯಾವುದೇ ದೇವ್ರದ್ದು ಮತ್ತು ಡಿಸೈನ್ದು ಯಾವುದಾದ್ರೂ ಸರಿ ಈ ಥರ ಡಿಸೈನ್ಗಳು ಇದೆ ಸರ್. ಈ ಥರ ಡಿಸೈನ್ಗಳು ಮಾಡ್ಕೋಬೋದು. ಆ ಥರ ಎಲ್ಲ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಮಿಷಿನ್ ಮಾತ್ರ, ಏನು ಮೋಸ ಇಲ್ಲ ನಮಗೆ, ಅಷ್ಟೇ ಚೆನ್ನಾಗಿದೆ. ನಮಸ್ತೆ, ಹೇಮಲತಾ ನಾನು. ನಮ್ಮ ಅಂಗಡಿ ಬಂದು ನಮ್ರತ್ embroidery ಸ್ಟಿಚ್ವೇರು. ಮತ್ತು ನನ್ನ ಅಂಗಡಿ ಬಂದು ಬಾಳ್ಳುಪೇಟೆ ಹಾಸನ್ ರೋಡಿಂದ ಟರ್ನ್ ಆದರೆ ಹಳೆ ರೋಡಿಗೆ ರೈಟ್ ಸೈಡಲ್ಲಿ ನನ್ನ ಅಂಗಡಿ ಸಿಗುತ್ತೆ. ನಮ್ಮ ಅಂಗಡಿ ಬಂದು ಇಲ್ಲೇ ಸ್ವಲ್ಪ ಮುಂದೆ ಇತ್ತು, ಇವಾಗ ಇಲ್ಲಿ ಬಾಳ್ಳುಪೇಟೆಯಲ್ಲೇ ಇಲ್ಲಿ ಸ್ವಲ್ಪ ಇನ್ನೊಂದು ಹಳೆ ಅಂಗಡಿಯಿಂದ ಸ್ವಲ್ಪ ಮುಂದೆ ಇದೆ. ಮತ್ತು ನಮ್ಮ ಅಂಗಡಿ ಬಂದು ಊರವರಿಗೆಲ್ಲ ಗೊತ್ತು. ಊರವರು ಅಂದರೆ ನಮ್ಮದು ಎಂಬ್ರಾಯ್ಡಿಂಗಲ್ಲಿ ಫೇಮಸ್ ಇದೆ, ನಮ್ಮದು ಎಂಬ್ರಾಯ್ಡಿಂಗು ಡಿಸೈನಲ್ಲಿ ಫೇಮಸ್ ಇದೆ. ಹಂಗಾಗಿ ಎಲ್ಲರಿಗೂ ಗೊತ್ತಿದೆ ನಮ್ಮ ಅಂಗಡಿ ಎಲ್ಲಿದೆ ಅಂತ ಹೇಳಿ. ಸರ್, ಅದೇ ಏನಂದರೆ HSW ತೊಗೊಳೋಕ್ಕಿಂತ ಮುಂಚೆ ನಾವು ನಾರ್ಮಲ್ ಮಿಷಿನಲ್ಲಿ ಎಂಬ್ರಾಯ್ಡಿಂಗ್ ಮಾಡಿಸ್ತಾ ಇದ್ವಿ. ಅದು ಏನಂದರೆ ಅವರು ಭಯ ಇರ್ತಾಯಿದ್ರು, ಅವರು ಭಯ್ಯಗಳ ಜೊತೆಲಿ ನಾವು ಕೆಲಸ ಮಾಡಿಸ್ತಾ ಇದ್ವಿ. ಅವ್ರೇನು ಒಂದ್ಸಲ ರಜಕ್ಕೆ, ಈಗ ಆಷಾಢ ಎಲ್ಲ ಬಂದರೆ ರಜೆ ಸಿಗೋದಲ್ಲ, ಆಗ ಅವರು ಸೀದಾ ಕಲ್ಕತ್ತಾಗೆ ಹೋದರೆ ಕಲ್ಕತ್ತಾದಿಂದ ಬರೋದೇ ಅವರು ಒಂದು 2 ತಿಂಗಳು, 1.5 ತಿಂಗಳು ಈ ಥರ ಟೈಮ್ ತೊಗೋತಿದ್ರು. ಅಷ್ಟರಲ್ಲಿ ನಮಗೆ ಕಸ್ಟಮರೇ ಮಿಸ್ ಆಗ್ತಾಯಿದ್ರು. ಕಸ್ಟಮರ್ ಏನು ಈಗ ಒಂದು ಸಲ ಟೈಮು ಕೊಟ್ಟರೆ ಅವರು ಟೈಮ್ ಥರನೇ ಸಿಗೋದಿಲ್ಲ ಅವರು. ನಾವು ಯಾವ ಸಲ ಯಾವಾಗ ಸಿಗುತ್ತಾರೆ ಅವಾಗ ಮಾತ್ರ ನಮ್ಮ ಕೆಲಸ ಇರುತ್ತೆ, ನಮ್ಗೆ ಯಾವಾಗ ಬಟ್ಟೆ ಇರುತ್ತೆ ಅವಾಗ ಅವರು ಇರಲ್ಲ, ಆ ಥರ ಆಗೋದು. ಯಾವಾಗಲೂ ಅವ್ರದ್ದು ಅದೇ ಪ್ರಾಬ್ಲಮ್ ಆಗ್ತಿದೆ. ಅವ್ರ ಊರಿಗೆ ಹೋದರೆ ಬರ್ತಿತ್ತಿಲ್ಲ. ಮತ್ತು ಅವರಿಗೆಲ್ಲ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಾವು ತುಂಬ ಕಷ್ಟ ಇತ್ತು ನಮಗೆ. ಈ ಸೈಡ್ ಏನು ಗೊತ್ತಾ, ಮನೆಗಳಿಗೆ ಆಗಿರಲಿ ಎಲ್ಲದಕ್ಕೂ ನಮ್ಗೆ ಅಡ್ಜಸ್ಟ್ ಕಷ್ಟ, ಅವರಿಗೆಲ್ಲ ಪ್ರತಿಯೊಂದು ಅಡ್ಜಸ್ಟ್ ಮಾಡ್ಕೊಡೋದು. ಹಂಗಾಗಿ ನಾವು ಅವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗೋ ಬದಲು ನಮ್ಮ ಮೇಲೆ ನಾವೇ ಡಿಪೆಂಡ್ ಆಗಬೇಕು, ಇನ್ನೊಬ್ರ ಮೇಲೆ ಆಗಬಾರ್ದು ಅಂತೇಳಿ ನಾವು HSW machine ತೊಗೊಂಡಿದ್ದು ಸರ್. ಹಂಗಾಗಿ ಈ ಮಿಷಿನಲ್ಲಿ ಡಿಸೈನ್ ಮಾಡ್ತಾ ಇದ್ದೀವಿ. ಇವಾಗ ಈ ಮಿಷಿನ್ ತೊಗೊಂಡ್ಮೇಲೆ ನಮಗೆ ಭಾಳ ತುಂಬ ಅನುಕೂಲ ಆಗಿದೆ. ಸಖತ್ತು ಏನಂದರೆ ಟೈಮ್ ಕರೆಕ್ಟಾಗಿ ಮಿಷಿನ್ಗಳ ಬಟ್ಟೆಗಳು ಹಾಕಿದ್ರೆ ಚೆನ್ನಾಗಿ ಬ್ಲೌಸಿಗೆ ಚೆನ್ನಾಗಿ ಡಿಸೈನ್ ಕೊಡುತ್ತೆ, ಚೆನ್ನಾಗಿ ಕೆಲಸ ಆಗುತ್ತೆ ನಮಗೆ ಈಗ ಈ ಮಿಷಿನಿಂದ ಸರ್. ನಾವು ಹೇಳೋದು ನಮಗೇನು ಸ್ಟಿಚಿಂಗು ಬರುತ್ತೆ, ನಾನು ಸ್ಟಿಚಿಂಗಿಗೆ ನಾನು ಎಂಬ್ರಾಯ್ಡಿಂಗ್ ಬೇಕೇ ಬೇಕು ನನಗಿಲ್ಲ ಅಂದರೆ ನನ್ನ ಹಾಸನಿಗೆಲ್ಲ ಕೊಟ್ಟು ನಾವು ಸೈ ಅನ್ಸೋಕ್ಕಾಗಲ್ಲ. ಕೊಟ್ಟರು ಹೆಂಗೆ ಅಂದರೆ ಫಿನಿಶಿಂಗೇ ಇರಲ್ಲ ಹಾಸನಲ್ಲಿ. ಯಾವ ಥರ ಮಾಡಿಕೊಡ್ತಾರೆ ಅಂದರೆ ಅಷ್ಟು ಅಸಹ್ಯವಾಗಿ ಮಾಡಿಕೊಡ್ತಾರೆ ಡಿಸೈನ್ಗಳು. ನಮ್ಗೆ ಹಂಗಾಗಿ ನಮಗೆ ಸೆಟ್ ಆಗಲ್ಲ ಅಂತಲೇ ಈ ಮಿಷಿನ್ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ನಾವು. ಈ ಮಿಷಿನ್ ನಾವು ತೊಗೊಂಡ್ಮೇಲೂ ನಮ್ಗೆ ಅಷ್ಟೇ ಅನುಕೂಲ ಆಗಿದೆ ಮಾತ್ರ. ನಾನು ಹೇಳಲ್ವಾ, ಇದು ಎಷ್ಟು ನನಗೆ ನಾನು ಹಾಸನ್ಗೆ ಅಪ್ ಆ್ಯಂಡ್ ಡೌನ್ ಮಾಡೋದೇ ಎಷ್ಟು ಹಿಂಸೆ ಆಗೋದು. ಆಮೇಲೆ ಡಿಸೈನ್ ಕೊಟ್ಟರೆ ಚೆನ್ನಾಗೇ ಮಾಡಿಕೊಡ್ತಿದ್ದಿಲ್ಲ, ಅದು ದೊಡ್ಡ ಕಷ್ಟ ಆಗೋದು. ಈಗ ಈ ಮಿಷಿನಲ್ಲಿ ನಾನೇ ಮಾಡ್ಕೊತೀನಿ, ಯಾರು ಬೇಡ ನನಗೆ, ನಾನೇ ಹಾಕ್ತೀನಿ, ನಮ್ಮ ಮನೆಯವ್ರು ಮಾಡಿಕೊಡ್ತಾರೆ ಮಾತ್ರ, ಅವ್ರು ಬೇಕೇ ಬೇಕು.
ಅಂದ್ರೆ ಅಷ್ಟು ಚೆನ್ನಾಗಿದೆ ಅಂತೀರಿ HSW.
ಹ್ಞೂ, ಅಷ್ಟು ಚೆನ್ನಾಗಿದೆ ಅದು. ಹೇಳ್ತಿಲ್ವ ನಾನು, ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ ನಾನು, ಅಷ್ಟೇ ಚೆನ್ನಾಗಿದೆ ಅದು. ಡಿಸೈನ್ ಎಲ್ಲ ನಮಗೆ ಏನು ಮೋಸ ಮಾಡ್ತಾಯಿಲ್ಲ, ಅದು ನಮ್ಗೆ ಅಷ್ಟೇ ಚೆನ್ನಾಗಿ ಮಾಡಿಕೊಡ್ತಿದೆ. ಮತ್ತು ಮಿಷಿನ್ದು ಯಾವುದೇ ಥರನೂ ನನಗೇನು ಪ್ರಾಬ್ಲಮ್ಮೂ ಇಲ್ಲ, ಚೆನ್ನಾಗೇ ನನಗೆ ಚೆನ್ನಾಗೇ ಮಾಡಿಕೊಡ್ತಾ ಇದೆ. HSW 5G embroidering machine ಯಾವ ಥರ ವರ್ಕ್ ಮಾಡುತ್ತೆ ಅಂದರೆ ಸಖತ್ ಚೆನ್ನಾಗಿ ವರ್ಕ್ ಮಾಡುತ್ತೆ. ಮಿಷಿನ್ ಭಾಳ ಚೆನ್ನಾಗಿದೆ. ಮಿಷಿನ್ ಹೆಂಗೆ ವರ್ಕ್ ಮಾಡಿಕೊಡುತ್ತೆ ಅಂದರೆ ನಮಗೆ ಒಂದು ಸ್ವಲ್ಪನೂ ಮಿಸ್ಟೇಕ್ ಇಲ್ಲ. ಈ ಜನ ಮಾಡೋದು ಎಷ್ಟು ಪ್ರಾಬ್ಲಮ್ ಕೊಡುತ್ತೆ ಅಂದರೆ ಅಲ್ಲಿ ಇಲ್ಲಿ ಅಂತೆಲ್ಲ ಮಿಸ್ಟೇಕ್ ಆಗೋದು. ಆದರೆ ಈ ಮಿಷಿನಲ್ಲಿ ಆ ಥರ ಅಲ್ಲ, ವರ್ಕು ಚೆನ್ನಾಗಿ ಬರುತ್ತೆ. ಯಾವ ಥರ ಫಿನಿಶಿಂಗ್ ಸಿಗುತ್ತೆ ಅಂದರೆ ತುಂಬ ಚೆನ್ನಾಗಿದೆ ಫಿನಿಶಿಂಗು. ಆ ಡಿಸೈನು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಸ್ವಲ್ಪನೂ ಹೆಚ್ಚು ಕಮ್ಮಿ ಇರೋದಿಲ್ಲ, ಆ ಥರ ಇದೆ. ಮಿಷಿನ್ ಮಾತ್ರ ಭಾಳ ಚೆನ್ನಾಗಿದೆ. ನಾವು ಮಿಷಿನ್ ತರಿಸಿದ್ದು ಮಧು sewing ಮಿಷಿನಿಂದ, ಬೆಂಗಳೂರಿಂದ ತರಿಸಿರೋದು ನಾವು. ನಾವು ಏನಿಲ್ಲ ಅಂದರೆ ನಾವು ಹೋಗೋಕ್ಕಾಗಿಲ್ಲ, ನಮಗೆ ಟೈಮ್ ಇತ್ತಿಲ್ಲ, ಹಂಗಾಗಿ ನಾವು ಆನ್ಲೈನ್ನಲ್ಲೇ ತರಿಸಿದ್ದು. ಆನ್ಲೈನಿಂದ ತಂದು ಕೊಟ್ಟರು ಅವರು ಭಾಳ ಚೆನ್ನಾಗಿ ನಮಗೆ ಎಲ್ಲ ತಂದು ಎಲ್ಲ ಫಿಟ್ ಮಾಡಿ ಎಲ್ಲ ಆ ಥರ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟು ಹೋಗಿದ್ದಾರೆ ಅವರು. ಮಿಷಿನ್ ಚೆನ್ನಾಗಿದೆ. ನಮಗೇನು ಈಗ ಮಿಷಿನು ನಾವು ದುಡ್ಡು ಕೊಟ್ಟು ಮಿಷಿನ್ ತೊಗೊಂಡಿದ್ದೀವಿ ಅಂತ ಏನಿಲ್ಲ. ಮಧು sewing ಮಿಷಿನಿಂದ ನಮಗೆ ಆಗಾಗ ಗಿಫ್ಟು, ಈಗ ಈ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ ನಮಗೆ, ಈ ಗಿಫ್ಟು ಮತ್ತು ಸ್ಯಾರಿ ಗಿಫ್ಟು ಸತ ಕೊಟ್ಟಿದ್ದಾರೆ, ಸ್ಯಾರಿ ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತು ಮಧು sewing ಮಿಷಿನಿಂದ ನಮಗೆ ಇದೆಲ್ಲ ಬಂದಿದೆ ನೋಡಿ. ಇದು ಮಿಷಿನು ಬಂದು HSW machine. ಇದು ಏನಂದರೆ ಮನೇಲಿರೋರು ಹೆಂಗಸ್ರಿಗೆ ಎಲ್ಲ, ನಮ್ಮಂಥ ಹೆಂಗಸ್ರುಗಳಿಗೆಲ್ಲ ತುಂಬ ಎಲ್ಪ್ ಆಗುತ್ತೆ ಈ ಮಿಷಿನ್ ತೊಗೊಂಡಿರೋದ್ರಿಂದ. ತುಂಬ ಚೆನ್ನಾಗೂ ಇದೆ. ಮತ್ತು ಏನಂದರೆ ದುಡಿಬೋದು, ದುಡಿಯೋದಕ್ಕೆ ಎಷ್ಟು ಬೇಕಷ್ಟು ದುಡ್ಡು ಕೊಡ್ತಾ ಇದೆ ಇದು ಮಿಷಿನು. ಹಂಗಂತ ಹೇಳ್ಬಿಟ್ಟು ನಾವು ಇಲ್ದಿದ್ದೆಲ್ಲ ಹೇಳ್ಬಾರ್ದು. ಈ ಮಿಷಿನ್ ನಮಗೆ ಒಳ್ಳೆ business ಕೊಟ್ಟಿದೆ, ಇದು ಕೊಡ್ತಾ ಇದೆ ನಮಗೆ. ಹಂಗಾಗಿ HSW ಅವರಿಗೆ ತುಂಬ thanks, ಧನ್ಯವಾದಗಳು.